Good news, good news, good news. ಇನ್ನು 2 ದಿನಗಳಲ್ಲಿ gruhalakshmi ಯೋಜನೆ 12ನೇ ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ. ಇದು ನಾನು ಹೇಳ್ತಿರುವ ಮಾತಲ್ಲ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಹೇಳ್ತಿರುವ ಮಾತು. ವಿತ್ ಪ್ರೂಫ್ ಸಹಿತ ಈ ವಿಡಿಯೋದಲ್ಲಿ ಅವರು ಮಾತನಾಡುವ ವಿಡಿಯೋ ಕೂಡ ನನ್ನ ಹತ್ರ ಇದೆ, ಅದನ್ನು ಕೂಡ ಪ್ಲೇ ಮಾಡಿ ತೋರಿಸುತ್ತೇನೆ. ಅವರು ಏನಂತ ತಿಳಿಸಿದ್ದಾರೆ ಅಂದರೆ, ಮತ್ತು ಈಗಾಗಲೇ gruhalakshmi ಯೋಜನೆ 11ನೇ ಕಂತಿನ ಹಣ ಎಷ್ಟು ಜಿಲ್ಲೆಗೆ ಬಂದಿದೆ, ಇನ್ನು ಎಷ್ಟು ಜಿಲ್ಲೆಗಳಿಗೆ ಬರುವುದು ಬಾಕಿ ಇದೆ ಅಂತ ಕೂಡ ಅವರು ತಿಳಿಸಿದ್ದಾರೆ ಒಂದು ವಿಡಿಯೋದಲ್ಲಿ. ಆ ವಿಡಿಯೋ ಕೂಡ ನಿಮಗೆ ಮುಂದೆ ಪ್ಲೇ ಮಾಡಿ ತೋರಿಸುತ್ತೇನೆ. ಯಾರೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ ಮಾಹಿತಿಯನ್ನು ತಿಳಿದುಕೊಳ್ಳಿ. ಅದಕ್ಕಿಂತ ಮುಂಚೆ ಯಾರಾದರೂ ಮೊದಲನೇ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರೆ, ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುತ್ತಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಡೈರೆಕ್ಟಾಗಿ ವಿಡಿಯೋನ ಶುರು ಮಾಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ನಾವು ಈಗಾಗಲೇ gruhalakshmi ಯೋಜನೆ 11ನೇ ಕಂತಿನ ಹಣ ಜಮಾ ಆಗ್ತಾ ಇದೆ. ಇನ್ನು 12ನೇ ಕಂತಿನ ಹಣದ ಬಗ್ಗೆ ಹೋಗುವುದಾದರೆ, ಈಗ ಶ್ರೀ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಈಗ ತಾನೇ ಪ್ರೆಸ್ ಅವರ ಮುಂದೆ ನೀಡಿರುವ ಮಾತು ಏನೆಂದರೆ, ಈಗ ನಾವು gruhalakshmi ಯೋಜನೆ ಜೂನ್ ತಿಂಗಳ ಹಣ DBTಗೆ ಪುಷ್ ಮಾಡಿದ್ದೀವಿ. ಇನ್ನು 4 ಅಥವಾ 5 ಜಿಲ್ಲೆಗಳಿಗೆ ಕಳಿಸಿದರೆ gruhalakshmi ಯೋಜನೆ ಜೂನ್ ತಿಂಗಳ ಹಣ ಸಂಪೂರ್ಣವಾಗಿ ಅವರವರ ಖಾತೆಗೆ ಹೋಗಿ ತಲುಪುತ್ತದೆ. ಇನ್ನು 4 ಅಥವಾ 5 ಜಿಲ್ಲೆಗಳು ಮಾತ್ರ ಇದ್ದಾವಂತೆ. ಆ ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದರೆ ಸಂಪೂರ್ಣವಾಗಿ gruhalakshmi ಯೋಜನೆ 11ನೇ ಕಂತಿನ ಹಣ ಜೂನ್ ತಿಂಗಳ ಹಣ ಸಂಪೂರ್ಣವಾಗಿ ಕಂಪ್ಲೀಟ್ ಆದಂಗೆ. ಇನ್ನು ಜುಲೈ ತಿಂಗಳ ಹಣ 12ನೇ ಕಂತಿನ ಹಣ ಇನ್ನು 2 ದಿನಗಳಲ್ಲಿ ನಾವು DBTಗೆ ಪುಷ್ ಮಾಡ್ತೀವಿ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಆ ವಿಡಿಯೋ ಕೂಡ ಪ್ಲೇ ಮಾಡ್ತೀನಿ, ಹೋಗಿ ನೋಡ್ಕೊಂಬರ್ರಿ ಒಂದ್ಸಲ.
DBT push ಮಾಡಿ ನಾನು ಮೊನ್ನೆ ಮಂಡ್ಯದಲ್ಲಿ ಹೇಳಿದೆ, 3 ದಿನ ಆಯಿತು DBT push ಮಾಡಿ. ಇನ್ನೂ 4-5 ಜಿಲ್ಲೆಗೆ ಹೋಗಬೇಕು. ಅದು ಹಂತ ನಾವು ಬ್ಯಾಂಕ್ಗಳಿಗೆ ಕಳಿಸ್ಬಿಟ್ಟಿರ್ತೀವಿ. ಸೊ ಬ್ಯಾಂಕ್ಗಳು ಸ್ಥಳೀಯ ಮಟ್ಟವಾಗಿ ಅವರ ಖಾತೆಗೆ ಹೋಗ್ಬೇಕು, ಯಾಕಂದ್ರೆ ಬಹಳ ದೊಡ್ಡ ಅಮೌಂಟ್ ಆಗುತ್ತೆ ಇದು. ಸೊ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಆಲ್ರೆಡಿ ನಾನು ಜೂನ್ ತಿಂಗಳದ್ದು ಪುಷ್ ಮಾಡಿದ್ದೀನಿ, ಜುಲೈ ತಿಂಗಳದ್ದು 2 ದಿನದಲ್ಲಿ ಪುಷ್ ಮಾಡ್ತೀನಿ, ಆಗಸ್ಟದ್ದು ಕೂಡ ಶುರು, ಅದ್ರ ಹಿಂದ್ಗಡೆನೇ ಶುರು ಮಾಡ್ತೀನಿ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಏನಂತ ತಿಳಿಸಿದ್ದಾರೆ ಅಂದರೆ, ನಿಮಗೆ ಈಗಾಗಲೇ 4 ಜಿಲ್ಲೆ ಅಥವಾ 4ರಿಂದ 5 ಜಿಲ್ಲೆಗಳಿಗೆ ಜಮಾ ಮಾಡಿದರೆ 11ನೇ ಕಂತಿನ ಹಣ ಜಮಾ ಆದಾಗೆ ಸಂಪೂರ್ಣವಾಗಿ. ಇನ್ನು 12ನೇ ಕಂತಿನ ಹಣ ಇನ್ನು 2-3 ದಿನಗಳಲ್ಲಿ ನಾವು ಬಿಡುಗಡೆ ಮಾಡ್ತೇವೆ ಅಂತ ತಿಳಿಸಿದ್ದಾರೆ. ಮತ್ತು ಆಗಸ್ಟ್ ತಿಂಗಳ ಹಣ 13ನೇ ಕಂತಿನ ಹಣ ಕೂಡ ಅದರ ಬೆನ್ನ ಮೇಲೇ ನಾವು DBT ಕಳಿಸ್ತೇವೆ ಅಂತ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಅದರ ಮುಂದೆ ಮತ್ತೊಂದು ವಿಡಿಯೋ ಇದೆ, ನೀವು ಮತ್ತೊಮ್ಮೆ ಸಲ ಹೋಗಿ ನೋಡ್ಕೊಂಬರ್ರಿ ಸ್ನೇಹಿತರೆ.
ನೆಕ್ಸ್ಟ್ ಏನು ಪ್ರಾಬ್ಲಮ್ ಆಗಲ್ವಾ ಮ್ಯಾಮ್ ಪ್ರತಿ ಮಂತ್?
ನಮ್ಮ ಆಗಬಾರ್ದಂತಲೇ ನಮ್ಮ ಚಿಂತನೆ. ಯಾಕಂತಂದರೆ ನಿಮಗೆ ಗೊತ್ತಿಲ್ಲ, ಒಂದು ದಿನಕ್ಕೆ ಕಡಿಮೆ ಅಂದರೂ 500 ಕಾಲ್ಗಳು ಬರುತ್ತೆ ನನಗೆ. ಒಬ್ಬ ಮಂತ್ರಿ ಎಲ್ಲ ಸಹಿಸ್ಕೊಂಡು ಜನರಿಗೆ ಸಮಾಧಾನದಿಂದ ಉತ್ತರ ಕೊಡೋದಿದೆಯಲ್ಲ, ಮಂತ್ರಿ ಆಗಿದ್ದೀವಿ, ಇದೆಲ್ಲ ಇದ್ದಾಗಲೇ ಒಬ್ಬ ಮಂತ್ರಿ ಸಮರ್ಪಕವಾಗಿರ್ತಾನೆ ಅನ್ನೋದು. 500 ಕಾಲ್ಗಳಿಗೆ ಉತ್ತರ ಕೊಡ್ತೀನಿ. ಇಲ್ಲ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ, ಸಮಾಧಾನ ಮಾಡ್ತಾ ಇರ್ತೀನಿ. ಈ ರೀತಿ ಆಗದ ರೀತಿ ನಾವು ನೋಡ್ಕೊಳ್ಳೋಕ್ಕೆ ಹಗಲು ರಾತ್ರಿ ನಮ್ಮ ಟೀಮ್ ವರ್ಕ್ ಮಾಡ್ತಾ ಇದೆ. ಬಟ್ ಇಷ್ಟೊಂದು ದೊಡ್ಡ ಅಮೌಂಟನ್ನು ಹಾಕುವಂಥ ಸಂದರ್ಭದಲ್ಲಿ ಪ್ರತಿ ತಿಂಗಳು ಇವತ್ತು ನಾವು ಶುರು ಮಾಡಿದ್ರೆ ಎಲ್ಲ ಡಿಸ್ಟ್ರಿಕ್ಟ್ ಹೋಗಿ ಮುಟ್ಲಿಕ್ಕೆ 10-12 ದಿನ ಬೇಕಾಗುತ್ತೆ. ಅದು ಮುಗಿಸಿದ ತಕ್ಷಣ ಇನ್ನೊಂದು ಶುರು ಆಗುತ್ತೆ. ಸೊ ಖಂಡಿತವಾಗ್ಲೂ ಈ ರೀತಿ ಆಗ್ದಂಗೆ ನೋಡ್ಕೋತೀನಿ.
ಸೊ ನೋಡಿದ್ರಲ್ಲ ಸ್ನೇಹಿತರೆ ವಿಡಿಯೋನ, ಯಾರೆಲ್ಲ ಫೇಕ್ ನ್ಯೂಸು ಆ ನ್ಯೂಸು ಅಂತ ಹೇಳ್ತಿದ್ರಲ್ಲ, ನಾನು ಯಾವುದೇ ರೀತಿಯ ಫೇಕ್ ನ್ಯೂಸನ್ನು ಕೊಡಲ್ಲ ಸ್ನೇಹಿತರೆ. ನನ್ನ ಯೂಟ್ಯೂಬ್ ಚಾನಲಲ್ಲಿ ಸರ್ಕಾರದ ಬಂದಂಥ ಮಾಹಿತಿ ಮಾತ್ರ ನಾನು ಕೊಡ್ತೇನೆ. ಅದಕ್ಕಾಗಿ ಇದುವರೆಗೆ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಇಲ್ಲ ನೋಡಿ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಏನಂತ ತಿಳಿಸ್ತಾ ಇದ್ದಾರೆ ಅಂದರೆ ದಿನಕ್ಕೆ ಅವ್ರಿಗೆ 500ರಿಂದ 600 ಕಾಲ್ ಬರುತ್ತಂತೆ. ಎಲ್ಲರಿಗೂ ಹೇಳಬೇಕಂದ್ರೆ ಅವರು ಮಂತ್ರಿಯಾಗಿ ಪೇಷನ್ಸ್ ಇರುತ್ತಂತೆ. ಆದ ಕಾರಣ ಕೆಲವೊಂದಿಷ್ಟು ದಿನಗಳ ಕಾಲ ವೇಟ್ ಮಾಡಿ ಸ್ನೇಹಿತರೆ, ಯಾವುದೇ ರೀತಿಯ ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಪಾಪ ಅವರು ಕೂಡ ಹಗಲು ರಾತ್ರಿ ಎನ್ನದೇ ಕೆಲಸ ಮಾಡ್ತಿದ್ದಾರಂತೆ. ಆದ ಕಾರಣ ಯಾರೂ ಕೂಡ ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಯಾರೂ ಕೂಡ ಹೋರಾಟ ಕೂಡ ಮಾಡ್ಲಿಕ್ಕೆ ಹೋಗಬೇಡಿ. ಅವರು ಟೆನ್ಷನ್ ಅವ್ರಿಗೆ ಗೊತ್ತು. ಏನು 5 ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ದಾರೆ ನೋಡಿ, ಈ 5 ಗ್ಯಾರಂಟಿಗಳಲ್ಲಿ ಹೆಚ್ಚು ಖರ್ಚು ಆಗುವ ಯೋಜನೆ ಅಂದರೆ ಇದು gruhalakshmi ಯೋಜನೆ ಅಂತೆ. ಅದಕ್ಕಾಗಿ ಅವರು ಕೂಡ ಹಣವನ್ನು ಕೂಡಿಸಬೇಕು. ಅದಕ್ಕಾಗಿ ಸ್ವಲ್ಪ ದಿನ ಕಾಲ ವೇಟ್ ಮಾಡಿ. ಅವರು ಈಗ ಅವರು ಹೇಳಿದ ಹಾಗೆ ನಾನು ನಿಮಗೆ ವಿತ್ ಪ್ರೂಫ್ ಸಹಿತ ವಿಡಿಯೋನ ತೋರಿಸಿದ್ದೇನೆ. ಯಾವುದೇ ರೀತಿಯ ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಇನ್ನು 2 ದಿನಗಳಲ್ಲಿ ಗೃಹಲಕ್ಷ್ಮಿ 12ನೇ ದಿನ DBT ಕಳಿಸ್ತಾರಂತೆ. ನಿಮಗೆ ಒಟ್ಟಿಗೆ ಕೂಡ ಬರ್ಬೋದು ಅಥವಾ ಒಂದೇ ಕಂತಿನ ಹಣ ಕೂಡ ಬರ್ಬೋದು. ಯಾವುದೇ ರೀತಿ ಟೆನ್ಷನ್ ಮಾಡೋ ಅವಶ್ಯಕತೆ ಇಲ್ಲ. ಇನ್ನು 2-3 ದಿನ ಕಾಲ ವೇಟ್ ಮಾಡಿ ನೋಡಿ, ಯಾವೆಲ್ಲ ಹೊಸ ಅಪ್ಡೇಟ್ ಬರ್ತದೆ ನಾನು ತಿಳಿಸಿಕೊಡುತ್ತೇನೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. ನಮಸ್ಕಾರ.